ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಸನ್ಮಾನ್ಯ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಂತ ಕೋರ್ತೇನೆ.
ಬೆಳಕು ಬಿಡ್ರಿ, ಬೆಳಕು ಬೆಳಕು.
ಆತ್ಮೀಯ ಹಟ್ಟಿ ಚಿನ್ನದ ಗಣಿಯ ಆತ್ಮೀಯ ಕಾರ್ಮಿಕ ಬಂಧುಗಳೇ ಹಾಗೂ ಇನ್ನಿತರ ಎಲ್ಲ ನಾಗರಿಕ ಬಂಧುಗಳೇ, ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನನ್ನ ಹುಟ್ಟುಹಬ್ಬವನ್ನು ನಾನು ಯಾವತ್ತೂ ಕೂಡ ಆಚರಣೆ ಮಾಡ್ಕೊಂಡಿಲ್ಲ. ನೀವೇ ಇಲ್ಲಿ ಬರ್ರಿ ಅಂತೇಳಿ ಕರೆದಕ್ಕೆ ನಾವು ಬಂದಾಗ ನಿಜವಾಗ್ಲೂ ಬಹಳ ಸಂತೋಷ ಅನಿಸ್ತು. ಇಷ್ಟೊಂದು ಜನ ಸೇರಿ ನಾವು, ಯಾಕಂದ್ರೆ ನಾನು ಒಂದೇ ಸಲ ನನ್ನ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡಿದ್ದು 61ನೇ ವರ್ಷದಾಗ ಷಷ್ಠಿ ಪೂರ್ತಿ ಸಮಾರಂಭ ಅಂತ ಹೇಳಿ ನಮ್ಮ ಹಿರಿಯರು, ಯುವ ಮಿತ್ರರು ಎಲ್ಲರೂ ಒತ್ತಾಯದ ಮೇರೆಗೆ ಆ ವರ್ಷ ಮಾತ್ರ ಒಂದು ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡಿದ್ವಿ. ಮತ್ತೆ ಜೊತೆಗೆ ನಾನು ಮಾಡಿದಂಥ ಕಾರ್ಯಗಳ ಬಗ್ಗೆ ಒಂದು ಅಭಿನಂದನಾ ಗ್ರಂಥವನ್ನು ಕೂಡ ಆ ಸಭೆಯಲ್ಲಿ ನಮ್ಮ ಎಲ್ಲ ಮಿತ್ರರು ತಾವೇ ಬರೆದು ತಾವೇ ಪ್ರಿಂಟ್ ಮಾಡಿಸಿ ಜನರಿಗೆ ಹಂಚತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಇವತ್ತು ನಾನು ಸುಮ್ಮನೆ ಹೋದ ವರ್ಷನೂ ಅಲ್ಲಿ ಬಂದಾಗ ಹುಟ್ಟುಹಬ್ಬದ ದಿನ ಎಲ್ಲರಿಗೂ ಗೊತ್ತಿರುತ್ತೆ, ಅದು ಏನೋ ವ್ಯಾಟ್ಸಪ್ ಅದ್ರಾಗ ಇದ್ರಾಗ ಹಾಕಿ ಆ ಗೊತ್ತಾದಗಳಿಗೆ ಎಲ್ಲಿದ್ರಿ ಅಂದ್ರೆ ನಾವು ಇದ್ದಿದ್ದು ಹೇಳಿದ್ರೆ ಅಲ್ಲಿಗೆ ಬಂದು ಹೂವು ಹಾರವನ್ನು ಹಾಕ್ತಕ್ಕಂಥ ಕೆಲಸವನ್ನ ಮಾಡಿದ್ದೀರಿ. ಈ ವರ್ಷ ಶಂಕರಗೌಡರು ಅವರೆಲ್ಲ ಸ್ನೇಹಿತರು, ಚಂದ್ರು ಇವರೆಲ್ಲರೂ ಕಲಿತು ಇಷ್ಟೊಂದು ಜನರನ್ನ ಸೇರಿಸಿ ನಾನು ನಿಜವಾಗ್ಲೂ ಸ್ವಲ್ಪ ಸುಸ್ತಾಗಿತ್ತು. ಯಾಕ ನಾನು ಬ್ಯಾಡ ಬಿಡಪ್ಪ ಮುಂಜಾನೆ ಬರ್ತೀನಿ ಅಂತ ಹೇಳಿದ್ದೆ. ಕೆಲವು ಜನ ಫೋನ್ ಮಾಡಿದ್ರು, ಏ ಬೆಳಗ್ಗೆ ಬರ್ತೀನಿ 8 ಗಂಟೆಗೆ, ಇವತ್ತು ಆಚರಣೆ ಮಾಡಿದ್ರೆ ನಾಳೆ ಬಂದು ಭೇಟಿ ಆಗ್ರಪ್ಪ ಅಂತ ಹೇಳಿದ್ದೆ. ದಯವಿಟ್ಟು ಕ್ಷಮಿಸ್ಬೇಕು, ಯಾಕಂದ್ರೆ ನನಗೆ ಸ್ವಲ್ಪ ಆರೋಗ್ಯದ ಬಗ್ಗೆನೂ ಕೂಡ ಕಾಳಜಿ ವಹಿಸ್ಬೇಕಾಗತ್ತೆ. ನಾನು 72 ವಯಸ್ಸಂದ್ರ ಮತ್ತೆ ಆರೋಗ್ಯ ನೋಡ್ಕೊಳ್ಳಿಲ್ಲ ಅಂದ್ರೆ ಆರೋಗ್ಯವೇ ಭಾಗ್ಯ ಅಂತ. ಅದಕ್ಕೆ ಇವತ್ತು ತಾವೆಲ್ಲ ತೋರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸಕ್ಕೆ ಚಿರಋಣಿಯಾಗಿದ್ದೇನೆ. ಜೊತೆಗೆ ನಮ್ಮ ಚಂದ್ರು ಎಲ್ಲ ಇತಿಹಾಸವನ್ನೇ ಹೇಳಿದ. ನಾನು 3 ಬಾರಿ ಬೇರೆ ಬೇರೆ ಚಿತ್ರದಿಂದ ಚಿಹ್ನೆಯಿಂದ ಕಾಂಟೆಸ್ಟ್ ಮಾಡಿದಾಗ್ಲೂ ಕೂಡ ಬಹಳಷ್ಟು ಜನ ಈ ಹಟ್ಟಿಯಲ್ಲಿ ಹೆಚ್ಚು ನನಗೆ ವಿಶ್ವಾಸವನ್ನ ಕೊಟ್ಟಿರ್ತಕ್ಕಂಥ ಗ್ರಾಮ ಯಾವುದಾದ್ರೂ ಇದ್ರೆ ಅದು ಹಟ್ಟಿ.
ಯಾಕಂದ್ರೆ ಮೊದಲನೇ ಸಲ ನಾನು ನಿಂತಾಗ ನಮ್ಮ ಬಾಬು ಇರ್ಬೋದಿನ ಅಲ್ಲಿ ಆ ಬಾಬು ಹೇಳ್ತಿದ್ದ, ಏ ನಿಮ್ದು ಏನೈತ್ರಿ ಗೌಡ್ರೆ, ಇಲ್ಲಿ ಏನೋ ಇದಿಲ್ಲ, ನಮ್ದು ಸೈಕಲ್ ಚೆನ್ನಾಗೈತೆ ಅಂತೇಳಿ ಅಂತಿದ್ದ. ಆದ್ರ ಕರೆದು ಚಹಾ ಕುಡಿಸ್ತಿದ್ ನಮಗೆ. ನಾವು ಮತ್ತೆ ಅನಿವಾರ್ಯ ಚಹಾ ಕುಡಿಸ್ತಾನಂದ್ರೆ ಪುಕ್ಷಟಿ ಸಿಗುತ್ತಂತ ಹೋಗಿ ಚಹಾ ಕುಡ್ತಿದ್ವಿ ಅಲ್ಲಿ. ಆದ್ರೆ ಕೊನೆಗೆ 2 ದಿನದಿಂದ ಹೇಳ್ದ, ಗೌಡ್ರ ನೀವ ಗೆಲ್ಲೋದು ನಮ್ಗೆ ಗೊತ್ತೈತೆ ಅಂತ. ಆಯ್ತು ಬಿಡಪ್ಪ, ನಿನ್ನ ಬಾಯಿಲ ಬಂದ್ರೆ ಏನಂತ ಹೇಳಿದ್ವಿ. ಆ ರೀತಿ ಜನ ವಿಶ್ವಾಸದಿಂದ ಕಾರ್ಮಿಕರಂತೂ ನಿಜವಾಗ್ಲೂ ನಾವು ನೆನೆಸ್ಬೇಕು ನಿಮ್ಮನ್ನು. ನಿಮ್ಮ ಋಣ ತೀರ್ಸಕ್ ಆಗಲ್ಲ. ಈಗ ಚಂದ್ರ ಹೇಳಿದ ಹಂಗ್ ಮಾಡ್ಯಾರ ಹಿಂಗ್ ಮಾಡ್ಯಾರ ಅಂತೇಳಿ ನಮ್ಮ ಡ್ಯೂಟಿ ನಾವು ಮಾಡಿವಿ. ಆದ್ರೆ ಇನ್ನೂ ಹೆಚ್ಚು ಮಾಡ್ಬೇಕನ್ನೋದು ನಾನು ಕಾರ್ಮಿಕ ಮುಖಂಡರಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ, ನೀವು ಹೆಚ್ಚು ಜಾಗೃತರಾಗ್ರಿ, ಹೆಚ್ಚು ಅಧಿಕಾರಿಗಳ ಟೇಬಲ್ ಗುತ್ತಕ್ಕಂತ ಕೆಲಸ ಮಾಡ್ಬೇಕು ನೀವು. ಇವರು ಕಂಪ್ನಿಯವರು ಮೊದಲ ಕಷ್ಟದಾಗಿದ್ವಿ ನಾವು. ನಾವು ಇಲ್ಲಿ ಅಧಿಕಾರಕ್ಕಿದ್ದಾಗ ನಾವು ಪಗಾರ ಕೊಡಕ್ ರೊಕ್ಕಿದ್ದಿಲ್ಲ ನಿಮ್ಗ. 15 ದಿವಸಕ್ಕೊಂದು ಪಗಾರ ಕೊಟ್ಟಿವಿ ನಾವು. ಮತ್ತೆ ಸರ್ಕಾರದಿಂದ 50 ಕೋಟಿ ಸಾಲ ಗ್ಯಾರಂಟಿ ಕೊಡಿಸಿ ಅದರಿಂದ ಕೊಟ್ಟಿವಿ. ಆದ್ರೆ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಬ್ಯಾಂಕ್ನಲ್ಲಿ ಇಡ್ತಕ್ಕಂಥ ಕೆಲಸ ಯಾರಾದರೂ ಮಾಡಿದ್ರೆ ಅದನ್ನ ನೀವು ಮಾಡಿರಿ, ಲೇಬರ್ ಕಾರ್ಮಿಕರು. ಅದಕ್ಕೆ ಕಾರ್ಮಿಕರಿಗೆ ನಾನು ಅವತ್ತ ಗುರುರಾಜ ನಾಯಕರಿದ್ದಾಗ ಒಂದು ಮಾತು ಹೇಳಿದ್ದೆ, ನಿಮ್ಗೆ ನೆನಪೈತಿಲ್ಲ, ಇವತ್ತು ಮತ್ತೆ ಅದನ್ನ ಹೇಳ್ಬೇಕಾಗತ್ತ. ಕಾರ್ಮಿಕರ ಕಣ್ಣಾಗ ನೀರು ಬರಲಿ, ಆದ್ರೆ ರಕ್ತ ಬರಬಾರ್ದು ಅನ್ನೋ ಮಾತನ್ನು ಕೂಡ ಹೇಳಿದೆ. ಗುರುರಾಜ ನಾಯಕರು ನಾನು ಐಬೇಕಾದ್ರೆ ಹೇಳಿದ್ರು ಗೆಸ್ಟ್ ಹೌಸ್ನಾಗ, ಏನ್ರಿ ನೀವು ಎಲ್ಲದಕ್ಕೂ ಕಾರ್ಮಿಕರ ಪರವಾಗಿ ಮಾತಾಡ್ತೀರಿ, ಕಂಪ್ನಿ ಉಳಿಬೇಕಾದ್ರೆ ಹಂಗ ಅಂತ. ಕಂಪ್ನಿ ಉಳಿಸ್ಬೇಕಂತಾನೆ ಹೇಳಿನ ಅವರಿಗೆ, ಕಾರ್ಮಿಕರಿಗೆ. ಕಂಪ್ನಿ ಉಳಿದ್ರೆ ನಾವು ಉಳಿದಿರ್ತೀವಿ, ಕಂಪ್ನಿ ಉಳಿಲ್ಲ ಅಂದ್ರೆ ನಾವೆಲ್ಲಿರ್ತೀವಿ? ಅದಕ್ಕೆ ಇವತ್ತು ಕಂಪ್ನಿ ಅತ್ಯಂತ ಲಾಭದಾಯಕವಾಗಿರ್ತಕ್ಕಂಥದ್ದು. 1000 ಕೋಟಿ ಬ್ಯಾಂಕ್ನಾಗ ಯಾರು ಇಟ್ಟಿರ್ತಾರ ಹಂಗ. ಅದಕ್ಕ ಈ ಮೊನ್ನೆ ಲೀಡರ್ಸ್ ಭೇಟಿಯಾಗಿದ್ರು ಕೆಲವು ಮಂದಿ, ಹೇಳಿದೆ 15 ದಿನದಾಗ ಮಾಡ್ತಾರೆ ಇಲ್ಲ, ಇಲ್ಲಾಂದ್ರೆ ನಾವು ಧರಣಿ ಕೂಡ್ತೀವಿ ಅಲ್ಲಿ ಎಲ್ಲರೂ ಸೇರಿ ಅನ್ನುವ ಮಾತನ್ನ ಹೇಳ್ರಿ ಅಂತ ಹೇಳಿ ಕಳಿಸಿ ನಾ ಬೆಂಗಳೂರಾಗ. ಯಾಕಂದ್ರ ಮೆಡಿಕಲ್ ಅನ್ನು ಫಿಟ್ ಕೊಡಕ್ಕೆ ಯಾರು ಏನ್ ಗಂಟು ಐತ್ರಿ ಹೇಳ್ರಿ ನೋಡೋಣ. ಒಬ್ರಿಗೆ ಅಡ್ಡಾಡಕ ಬರಲ್ಲ. ಒಬ್ರು ಯಾರೋ ಕ್ಯಾನ್ಸರ್ ಪೀಡಿತ ಒಬ್ಬ ವ್ಯಕ್ತಿ ಅಲ್ಲಿಂದ ಆಟೋದಾಗ ಹೋಗಿ ಅಲ್ಲಿಂದ ಆಟೋದಾಗ ವಾಪಸ್ ಬರ್ತಾನೆ. ಆತನಿಗೆ ಪಗಾರ ಕೊಡ್ತೀರಿ, ಆತನ ಮಗನಿಗೆ ನೌಕರಿ ಕೊಟ್ರಿ ಹೆಂಗ್ ಗಂಟು ಹೋಗ್ತಾ? ಇದು ಒಂದ ಪ್ರಶ್ನೆ ನಿಮಗೆ. ಇಂಥವು ಹತ್ತಾರು ಕೇಸ್ಗಳನ್ನು ಹೇಳ್ಬೋದು. ಇಲ್ಲೇ ಶಿವಣ್ಣ ಅಂತಿದ್ದ, ಅದನ್ನ ನಮ್ಮ ಹೊಸೂರು ಶಿವಣ್ಣ, ಹಾ ಅಲ್ಲೇ ಆತನ ಅಡ್ಡಾಡಿಸ್ತಾರೆ ನೋಡಮ್ಮ ಹೆಂಗದ. ಅವು ಸಣ್ಣ ನಾಯಿ ಹಿಂಗ ಕಾಲು ಹಿಂಗ ಇರ್ತಾವಲ್ಲ, ಹಂಗದವ ಆತನ ಕಾಲು. ಅಂದ್ರೆ ಇವರಿಗೆ ಮೆಡಿಕಲ್ ಅನ್ಫಿಟ್ ಅಂದ್ರೆ ಏನು ಅಲ್ಲ, ನಾವು ಕೇಳಬೇಕು. ಹಕ್ಕ್ರಿ ನಮ್ದು, ಕಾರ್ಮಿಕರ ಹಕ್ಕದು.
ನಾವೇನು ಪುಕ್ಷಟೆ ಕೇಳಿವ, ನಾನು ಬಿಡ್ತೀನಪ್ಪ, ನನ್ನ ಮಗ್ ನೌಕರಿ ಕೊಡು. ಮತ್ತೆ ನಾ ಮುಟ್ಟಿಂದ ನನ್ನ ಅರ್ಧ ಪಗಾರ ನನ್ನ ಮಗ್ ಬರುತ್ತೆ. ಮತ್ತೆ ಈಗ ಇಷ್ಟೆಲ್ಲ ನಾಲೆಜ್ ಇದ್ದನು ಕೂಡ ಅವರಿಗೆ ನಿದ್ದೆ ಬಂದಂತೆ ನಟನೆ ಮಾಡ್ತಾರ ಅವರು. ಅವ್ರಿಗೆ ನಿದ್ದೆ ಬಂದಿಲ್ಲ. ನಿದ್ದೆ ಬಂದವ್ರು ಎಬ್ಸ್ಬೋದು, ನಿದ್ದೆ ಬಂದಂತೆ ನಟನೆ ಮಾಡೋರು ಎಬ್ಸಕ್ಕಾಗತ್ತಾ? ಅದಕ್ಕ ಜಾಗೃತರಾಗ್ರಿ. ಈ ಕಾರ್ಮಿಕರಲ್ಲಿ ಮೂರು ಭಾಗ ಆಗಿಬಿಟ್ಟವ, ಅವರೆಲ್ಲರೂ ಒಗ್ಗೂಡ್ರಿ ಅಂತ ಹೇಳಿನಿ. ಮತ್ತೆ ನೀವು ಎಲ್ಲಾ ಕಾರ್ಮಿಕರು ಅವರಿಗೆ ಸಪೋರ್ಟ್ ಮಾಡ್ಬೇಕು, ಸಾರ್ವಜನಿಕರು ಕೂಡ ಸಪೋರ್ಟ್ ಮಾಡ್ಬೇಕು. ಇಲ್ಲಿ ನೀರು ಕೊಡ್ತಕ್ಕಂಥದ್ದಿರ್ಲಿ, ಮನಿ ಕೊಡ್ತಕ್ಕಂಥದ್ದಿರ್ಲಿ, ಎಲ್ಲವನ್ನು ಕೂಡ ಕಂಪ್ನಿಯವರು ಮಾಡಲೇಬೇಕು. ಅದು ಅವ್ರ ಕರ್ತವ್ಯ ಅದು. ಅದಕ್ಕೆ ಇಂಥ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಹುಟ್ಟುಹಬ್ಬವನ್ನ ನೀವೆಲ್ಲರೂ ಬಹಳ ಸಂತೋಷದಿಂದ ಮಾಡ್ತಾ ಇದ್ದೀರಿ. ನಾನು ಈಗಾಗಲೇ ಹೇಳಿದ ಹಾಗೆ ಈ ಭಾಗದ ಜನರ ಮತ್ತು ಈ ಕಂಪನಿ ಕಾರ್ಮಿಕರ ಋಣ ಬಹಳಷ್ಟಿದೆ. ಮುಂದಿನ ತೀರ್ಮಾನದಲ್ಲಿ ಅದನ್ನ ನಾನು ಇವತ್ತಿಗೂ ಕೂಡ ಏನೇ ಕೆಲಸ ಇದ್ರು ನೀವು ಬಂದ್ರೆ ನೇರವಾಗಿ ಮಂತ್ರಿಗಳು ಮತ್ತು ನಾನಿವತ್ತಲ್ಲಿ ಸೋತಿರ್ಬೋದು, ಚಂದ್ರ ಸೋತೀವಿ ಅಂದ, ತಾನು ಸೋತ್ರೆ ನಾನು ಸೋಲು ಗೆಲುವಿನ ಮೂಲ, ಅದಕ್ಕೇನು ಕುಗ್ಗಬಾರ್ದು, ಮಾತಾಡಕ್ಕೇನು ಗಂಟೆ ಹೋಗಿದೆ, ಇದ್ರ ಸಭೆ ಮಾಡಬೇಕು, ಮಾತಾಡಬೇಕು. ಅದಕ್ಕ ಅಂತ ಒಂದು ಕೆಲಸವನ್ನ ನೀವೆಲ್ಲ ಮಾಡ್ರಿ. ಚಂದ್ರು ಮತ್ತು ನಿಮ್ಮ ಯಾರೇ ಸೋತವ್ರಿರ್ಲಿ ಗೆದ್ದವ್ರಿರ್ಲಿ, ನೀವು ಮನಸ್ಸಿನ್ಯಾಗ ಈಗೋ ಇಟ್ಕೋಬೇಡ್ರಿ. ಅವ್ರು ಗೆದ್ದಾರ ಅವ್ರನ್ನ ಹೆಂಗ್ ಮಾತಾಡ್ಸ್ಬೇಕಂದ್ರ ನೀವು ಇಬ್ರು ಮಾತಾಡೋದ್ರಿಂದ ಇಲ್ಲೇನು ಸಂಕಷ್ಟಕ್ಕೊಳಗಾಗಿದಂತ ಕಾರ್ಮಿಕರಿಗೆ ಲಾಭ ಆಗತ್ತದ ನೋಡಿ. ಇಲ್ಲಿ ರೈತರಿಗೆ ಅವ್ರು ಹೊಲ್ದ ಇದಕ್ಕ ನಮ್ಮ ಶಿವಪುತ್ರ ಇಲ್ಲಿ ಅದಲ್ಲ, ಅವ್ರು ಹೊಲ್ದ ನಾವು ಏನು ಬರೆದು ಕೊಟ್ಟಿಲ್ಲ ಏನಿಲ್ಲ, ಇವ್ರು ಲ್ಯಾಂಡ್ ಅಕ್ವಿಸಿಷನ್ ಆಗೈತೆ ಅಂತ ಸುಳ್ಳು ಮಾಹಿತಿ ಕೊಟ್ಟರೆ ಕಂಪ್ನಿಯವರು. ಅದಕ್ಕೆ ನಾವು 15 ದಿನ ಟೈಮ್ ಕೊಟ್ಟಿವಿ. 15 ದಿನದಾಗ ಅವ್ರು ಮಾಡದೆ ಹೋದ್ರೆ ನಾನು ಕೂಡ ಈಗಾಗಲೇ ಅವ್ರಿಗೆ ಹೇಳಿದ್ವಿ, ನಾವು ಒಂದು ಟೆಂಟ್ ಹಾಕ್ತೀವಿ, ನಾವು ಕೂಡ ನೀವು ಕಾರ್ಮಿಕರ ಮುಖಂಡರು ಎಲ್ಲರೂ ಸೇರಿ ನಮ್ಮ ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಳೋಣ ಅನ್ನೋ ಮಾತನ್ನು ಹೇಳಿ, ಇವತ್ತಿನ ದಿವಸ ನನಗೆ 72 ವಯಸ್ಸು ಆದರೂ ಕೂಡ ನಿಮ್ಮನ್ನು ನೋಡಿದ್ರೆ 22 ಹುಡುಗರು ಆದಂಗೆ ಆಗುತ್ತೆ ನನಗೆ. ಅದಕ್ಕೆ ನೀವೆಲ್ಲ ನನ್ನ ಜೊತೆಗಿರ್ರಿ, ನಾನು ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತೇನೆ. ನನಗೆ ಅಧಿಕಾರ ಬೇಕಾಗಿಲ್ಲ. MLA ಇದ್ರೆ ಮಾಡ್ಬೇಕಂತ ಏನಿಲ್ಲ, ಅದನ್ನ MLA ಇಲ್ದಾಗ ಇದ್ರೂ ಮಾಡ್ಬೋದು. ಆ ಒಂದು ಶಕ್ತಿ ನಿಮ್ಮಿಂದ ಬಂದಿದೆ ನನಗೆ. 94ರಲ್ಲಿ ಆ ಶಕ್ತಿಯನ್ನು ತುಂಬಿದಂತ ಜನ ನೀವು.
ಅದಕ್ಕೆ ನಾನು ನಿಮ್ಮ ಜೊತೆಗಿರ್ತೇನೆ, ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತೇನೆ. ಈಗ ಅಲ್ಲಿ ಅವರು ಭೇಟಿಯಾಗಿದ್ರು, ಅವ್ರಿಗೆ ಹೇಳಿದೆ ನೀವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ರಿ ಅಂತೇಳಿ. ಮೊನ್ನೆ ಶೆಟ್ಟಿ ಅವರು ಭೇಟಿಯಾಗಿದ್ರು, ಅವ್ರಿಗೆ ಹೇಳಿನಿ. ಮತ್ತು ನಮ್ಮ ಇವ್ರ ಲೀಡರ್ ವಿಜಯ ಭಾಸ್ಕರ್ ಅವರಿಗೂ ಕೂಡ ತಿಳಿಸಿನಿ. ಇದನ್ನ ಒಂದು ಹಂತಕ್ಕೆ ತಂದು ಒಂದು 15-20 ದಿವಸದೊಳಗಾಗಿ ಅದನ್ನ ನಾವು ಮಾಡಲೇಬೇಕು, ಅದನ್ನ ಮೆಡಿಕಲ್ ಅನ್ಫಿಟ್. ಆಮೇಲೆ VRS ಕೊಟ್ಟ ಉದಾಹರಣೆ ನಾವು VRS ಕೊಡಕ್ ಬರಲ್ಲ ಹಂಗ ಹಿಂಗಂದ್ರ ನೋಡಿ, ಈ ರಾಜ್ಯದಾಗ ಒಂದು ವಿಶೇಷವಾದಂತಹ ಕಂಪನಿ ಇದು. ಯಾಕಂದ್ರೆ ಅಂಡರ್ ಗ್ರೌಂಡ್ ಹೋಗಿ ಭೂಮಿಯಾಗ 1500 ಫೂಟ್ ಹೋಗಿ 2000 ಫೂಟ್ ಒಳಗೆ ಹೋಗಿ ಕೆಲಸ ಮಾಡಂತವ್ ಯಾವ ಕಂಪ್ನಿ ಅದಾವ ಇಲ್ಲೇ ನಮ್ಮ ರಾಜ್ಯದಾಗ? 3000 ಐತೆ. ಮತ್ತೆ ಅಲ್ಲಿ ಹೋಗಿ ನಾವು ಆ ರೀತಿ ಮಾಡ್ತಕ್ಕಂಥ ಕೆಲಸ VRS ಕೂಡ ಕೇಳ್ಬೇಕು ನಾವು. ಅಂದ್ರೆ ಯಾರಿಗೆ ವಯಸ್ಸಾಗೈತೆ ಅವ್ರ ಬದಲಿ ಅವ್ರ ಮಕ್ಕಳಿಗೆ ಕೊಟ್ರೆ ಅಲ್ರಿ, ನಾವು ಇಲ್ಲಿ ಎಲ್ಲ ನಮ್ಮ ಜೀವನ ಈ ಕಂಪ್ನಿಯಾಗ ಕೊಟ್ಟಿವಿ. ನಾವು ನಮ್ಮ ಮುತ್ಯನ ಇಲ್ಲೇ ಕೆಲಸ ಮಾಡ್ಯಾನ, ನಮ್ಮ ಅಪ್ಪ ಮಾಡ್ಯಾನ, ನಾ ಮಾಡ್ತೀವಿ. ಮತ್ತೆ ಇದಕ್ಕಿಂತ ಹೆಚ್ಚಿಗೆ ಏನ್ ಬೇಕು ನಿಮಗೆ? ಅದಕ್ಕೆ ಇಂಥ ಒಂದು ಹೋರಾಟವನ್ನ ಮಾಡೋಣ ಅನ್ನುವ ಮಾತನ್ನು ಹೇಳುವುದರ ಜೊತೆಗೆ ಇವತ್ತಿನ ಕಾರ್ಯಕ್ರಮಕ್ಕೆ ನನಗೆ ಇನ್ನೂ ಹೆಚ್ಚಿನ ಒಂದು ಶಕ್ತಿಯನ್ನ ತುಂಬತಕ್ಕಂಥ ರೀತಿಯಲ್ಲಿ ತಾವೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೆ ವಂದನೆಗಳನ್ನು ಅರ್ಪಿಸ್ತೇನೆ. ಎಲ್ಲರೂ ಅಲ್ಲೇ ಕೂಡ್ರಿ, ನಾವು ಈ ಕೇಕ್ ಕಟ್ ಮಾಡ್ತೀವಿ. 3-4 ಜನ ಶಾಲ್ ಹಾಕ್ತಾರ, ಮತ್ತೆ ಎಲ್ಲರೂ ವೇದಿಕೆ ಮ್ಯಾಗ ಹತ್ತೋದು ಬೇಡ. ನನಗೊಂದು ಸ್ವಲ್ಪ ಬ್ಯಾಕ್ ಪೇನ್ ಜಾಸ್ತಿ ಆಗಿದೆ, ಅದಕ್ಕೆ ದಯವಿಟ್ಟು ಕ್ಷಮಿಸ್ಬೇಕು. ಮತ್ತೆ ನಾನು ನಾಳೆ ಬರ್ತಂದೆ, ಇವತ್ತ ಬರ್ಬೇಕಂದ್ರು ಮತ್ತೆ ಬಂದಿದ್ದೇನೆ. ಧನ್ಯವಾದಗಳು.
ಧನ್ಯವಾದಗಳು. ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ, ಅಭಿವೃದ್ಧಿಯ ಹರಿಕಾರರಾದಂಥ, ಮಾಜಿ ಸಚಿವರಾದಂಥ ಸನ್ಮಾನ್ಯ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರಿಗೆ ಆತ್ಮೀಯ ನಾಗರೆಡ್ಡಿ ಜೇರ್ಬಂಡಿ ಅವರು ಸನ್ಮಾನ್ಯ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರಿಗೆ ಗೌರವ ಸಮರ್ಪಣೆಯನ್ನು ಅರ್ಪಿಸಬೇಕಂತ ಹೇಳಿ ಕೋರ್ತಾ ಇದ್ದೇನೆ. ಅದೇ ರೀತಿ ಉಪಾಧ್ಯಕ್ಷರಾದಂಥ, ಕಾರ್ಮಿಕ ಸಂಘದ ಉಪಾಧ್ಯಕ್ಷರಾದಂಥ ತಿಪ್ಪಣ್ಣವರು, ಕಾರ್ಯದರ್ಶಿಯಾದಂಥ ಕನಕರಾಜ್ ಅವರು, ಕನಕರಾಜ್ ಗುಪ್ತಾರ್ ಅವರು, ಅಧ್ಯಕ್ಷರಾದಂಥ ನರಸಪ್ಪ ಮಾದರಿದಿನಿ ಅವರು, ಗೌರವ ಅಧ್ಯಕ್ಷರಾದಂಥ ಎಸ್ ಹನುಮಂತಣ್ಣ ಅವರು ಗೌರವ ಸಮರ್ಪಣೆಯನ್ನು ಅರ್ಪಿಸಬೇಕಂತ ಕೋರ್ತಾ ಇದ್ದೇನೆ.
ನೆಚ್ಚಿನ ನಾಯಕರಾದಂಥ
ಕೇಕ್ ಕಟ್ ಮಾಡಿ ತಡ್ರಿ. ಲೈಟ್ ಹಾಕ್ರಿ ಸ್ವಲ್ಪ ಅಣ್ಣ, ಲೈಟ್ ಹಾಕ್ರಿ, ಲೈಟ್ ಹಾಕ್ರಿ, ಟಾರ್ಚ್ ಹಾಕ್ರಿ. ಕಟ್ ಮಾಡಲಿ. ಏ ಸೈಡ್ ನಿಂದ್ರೆ.
ಅದೇ ರೀತಿಯಾಗಿ.
ಬಾಬು, ಸೈಡ್ ನಿಂದ್ರ, ಸೈಡ್ ಸೈಡ್.
ಶಿಕ್ಷಣ ಪ್ರೇಮಿ, ಜನಸಾಮಾನ್ಯರ ಹಿತಚಿಂತಕರು, ಮಾಜಿ ಸಚಿವರು ಹಾಗೂ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಶ್ರೀ ಅಮರೇಗೌಡ ಪಾಟೀಲ್ ಬಯ್ಯಾಪುರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಬಾಬು, ಹಾಕ್ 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 ಬಾಬು. ಸೈಡ್ ನಿಂತ, ಸೈಡ್ ನಿಂತ, ಸೈಡ್ ನಿಂತ ಹಾಕ್ರಿ. ಸೈಡ್ ನಿಂತ ಹಾಕ್ರಿ, ಸೈಡ್ ನಿಂತ ಹಾಕ್ರಿ, ಸೈಡ್.
ಸನ್ಮಾನ್ಯ ಶ್ರೀ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರನ್ನು ಆಶೀರ್ವದಿಸಲಿ, ಸುಂದರ ಹೂವು ಸುಗಂಧ ನೀಡಲಿ ಹಾಗೂ ನಿಮಗೆ 100 ವರ್ಷ ಜೀವನ ಕೊಡಲಿ ಎಂದು ನಮ್ಮ ಎಐಟಿಯುಸಿ ಸಂಘದ ವತಿಯಿಂದ, ಎಲ್ಲ ಪದಾಧಿಕಾರಿಗಳಿಂದ ಹಾಗೂ ಕಾರ್ಯಕರ್ತರಿಂದ ಅಟ್ಟಿ ಚಿನ್ನದ ಸಾರ್ವಜನಿಕ.
ಸಾರ್ವಜನಿಕರಿಂದ ಕೋರುತ್ತೇವೆ.
72ನೇ ಹುಟ್ಟುಹಬ್ಬದ ಸನ್ಮಾನ್ಯ ಶ್ರೀ ಮಾಜಿ ಸಚಿವರು ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರ 72ನೇ ಹುಟ್ಟುಹಬ್ಬದ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಶಾಂತಿಯಿಂದ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳಲಾಗ್ತದೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.